ನಮಸ್ತೆ, ಬನ್ನಿ ಬಾಬಾ ಏನು ಹೇಳ್ತಾರೆ ನೋಡೋಣ. ಸಾಯಿ ರಾಮ್ ಸಾಯಿ ಶ್ಯಾಮ್ ಸಾಯಿ ಭಗವಾನ್ ಶಿರಡಿ ಕೆ ದಾತಾ ಸಬಸೆ ಮಹಾನ್ ಕರುಣಾ ಕೆ ಸಾಗರ್ ದಯಾನಿದೆ. ನಿಮ್ಮ ಮನೇನ ಯಾರು ಕತ್ಲು ಮಾಡಿದ್ರು ಅವ್ರು ಸ್ವಲ್ಪ ಹೆದರ್ಕೊಂಡಿದ್ದಾರೆ, ಆಯಿತಾ? ನಿಮ್ಮ ಜೀವನನ ಯಾರು ಕತ್ಲು ಮಾಡಿದ್ರು ಅವ್ರು ಸ್ವಲ್ಪ ಹೆದರ್ಕೊಂಡಿದ್ದಾರೆ. ನಾನು ಎಷ್ಟೇ ಕತ್ಲು ಮಾಡಿದ್ರು ನಿಮ್ಮ ಜೀವನ, ನಿಮ್ಮ ಮನೆ ಹೆಂಗೆ ಬೆಳಕಲ್ಲಿ ಇದೆ ಅಂತ ಅವರು ಯೋಚನೆ ಮಾಡ್ತಿದ್ದಾರೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಮುಖವಾಡದ ಹಿಂದಿನ ಸತ್ಯನ ತಿಳ್ಕೊಳ್ಬೇಕು. ನಿಮಗೆ ತೊಂದರೆ ಮಾಡಿದವರೆಲ್ಲ ಬರೀ ನಗ್ತಾನೇ ಇದ್ದಾರೆ, ಚೆನ್ನಾಗೇ ಇದ್ದಾರೆ ಅನ್ನುವಂಥ ಭ್ರಮೆನ ಬಿಟ್ಟಾಕಿ. ಈಗ ಅವರು ಕೋಪ ಮಾಡ್ಕೊಳ್ಳುವಂಥ ಸಮಯ, ಅವರು ದುಃಖ ಪಡುವಂಥ ಸಮಯ, ನೀವು ಅನುಭವಿಸಿದ್ದನ್ನು ಅವರು ಅನುಭವಿಸುವಂಥ ಸಮಯ ಯಾವಾಗ ಬರುತ್ತೆ? ಆದಷ್ಟು ಬೇಗ ಬರುತ್ತೆ ಅನ್ನೋದಕ್ಕಿಂತ ನೀವು ನಿಮ್ಮ ಗುರುಗಳನ್ನ ನಂಬಿದ ತಕ್ಷಣ ಬರುತ್ತೆ. ಜೊತೆಗೆ ಮುಖವಾಡದ ಹಿಂದಿನ ಸತ್ಯನ ತಿಳ್ಕೊಳ್ಳಿ. ನಿಮ್ಮ ಮನೇನ ಕತ್ತಲು ಮಾಡಿದವರು ನಿಮ್ಮ ಜೊತೆ ನಗ್ನಗ್ತಾನೇ ಇದ್ದಾರೆ. ನಿಮ್ಮ ಜೀವನನ ನರಕ ಮಾಡಿದವರು ನಿಮ್ಮ ಜೊತೆ ಚೆನ್ನಾಗೇ ಇದ್ದಾರೆ. ನಿಮ್ಮ ಬೆನ್ನ ಹಿಂದೆ ನೀವು ಅಂದರೆ ಭಯ ಅವರಿಗೆ, ಅದಕ್ಕೇ ನಿಮ್ಮ ಮುಂದೆ ನಗ್ನಗ್ತಾ ಇದ್ಕೊಂಡು ನಿಮ್ಮ ಬೆನ್ನಿಗೆ ಚೂರಿ ಹಾಕಿ ನಿಮ್ಮ ಮನೆಗೆ ತೊಂದರೆ ಮಾಡಿದ್ದಾರೆ. ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇಲ್ಲ. ನಿಮ್ಮ ಮನೆಗೆ ಪಾಸಿಟಿವ್ ಎನರ್ಜಿನ ತಗೊಂಬನ್ನಿ. ನಿಮ್ಮ ಮನೆಯಲ್ಲಿ ಹೋಮ ಹವನ ಮಾಡಿಸಿ, ನಿಮ್ಮ ಮನೆಯಲ್ಲಿ ದಿನಾಗಲೂ ದೀಪ ಹಚ್ಚಿ. ನಿಮ್ಮ ಮನೆಯಲ್ಲಿ ದಿನಾಗಲೂ ದೀಪ ಹಚ್ಚಬೇಕು. No matter what caste you have, ಯಾವ ಜಾತಿ ಧರ್ಮದಲ್ಲಿ ನೀವು ಹುಟ್ಟಿದ್ದೀರಾ ಅನ್ನೋದು ಬೇಕಾಗಿಲ್ಲ. ನಿಮ್ಮ ಮನೆಯಲ್ಲಿ ದಿನಾಗಲೂ ದೀಪ ಹಚ್ಚಬೇಕು. ನಾನು ದೀಪ ಹಚ್ಚಲ್ಲ ಅಂದರೆ ಲೈಟ್ ಆದರೂ ಹಾಕಿ. ದಿನಾಗಲೂ ಬೆಳಕಿರಬೇಕು. ಎಲ್ಲಾನು ದೇವರಿಗೆ ಸಮರ್ಪಣೆ ಮಾಡಿಬಿಟ್ಟು ಬಿಟ್ಬಿಡಿ. ದೇವರು ನಿಮಗೆ ಏನು ಸೂಟ್ ಆಗತ್ತೆ ಅದನ್ನು ಕೊಡ್ತಾನೆ. ನಿಮಗೆ ಯಾವ ಅರ್ಹತೆ ಇದೆ, ನೀವು ಯಾವ ಝೋನ್ಗೆ ಸೂಟ್ ಆಗ್ತೀರಾ ಅದನ್ನು ಕೊಡ್ತಾನೆ ಭಗವಂತ. ಹಾಗಾಗಿ ಭಗವಂತನಿಗೆ ಸಂಪೂರ್ಣವಾಗಿ ಶರಣಾಗಿ ಭಗವಂತನ ರಕ್ಷೆಯಲ್ಲಿ ನೀವಿದ್ದೀರಾ. ಎಷ್ಟೇ ಕತ್ತಲು ಮಾಡಿದ್ರೂ ಕೂಡ ಬೆಳಕಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾನೆ ಭಗವಂತ, ಬೆಳಕಲ್ಲೇ ನಿಮ್ಮನ್ನು ಇರಿಸ್ತಾನೆ. ಸೊ ನೀವೇ ಅನುಮಾನ ಪಡ್ತಾನೇ ಇದ್ದೀರಾ, ಅನುಮಾನ ಪಡ್ತಾನೇ ಇದ್ದೀರಾ. ಎಷ್ಟು ದಿನ ಅನುಮಾನ ಪಡ್ತೀರಾ? ನಿಮ್ಮ ಗುರುಗಳನ್ನ ಅನುಮಾನ ಪಡೋದನ್ನ ನಿಲ್ಲಿಸಿ, ಈಗೋ ಅನ್ನೋದನ್ನ ಬಿಟ್ಟಾಕಿ. ನಿಮ್ಮ ಈಗೋ ಅಥವಾ ನಿಮ್ಮ ಒಂದು ಶಾರ್ಟ್ ಟರ್ಮ್, ಬೇಗ ಆಗ್ಬಿಡ್ಬೇಕು ಕೆಲಸ, ನಾವು ಅಂದ್ಕೊಂಡಿದ್ದು ಬೇಗ ಮುಗ್ದೋಗ್ಬೇಕು ಅನ್ನುವಂಥ ಕಾರಣಕ್ಕೆ ಏನು ಅಡ್ಡದಾರಿ ಹಿಡಿತಾ ಇದ್ದೀರಾ, ಅಹಂಕಾರದಲ್ಲಿ ಏನೇನು ಅನುಮಾನ ಪಟ್ಕೊಂಡು ಹೋಗ್ತಾ ಇದ್ದೀರಾ, ಅದೆಲ್ಲ ನಿಮ್ಮನ್ನು ಅಂಧಕಾರದ ಕಡೆ ಕರ್ಕೊಂಡು ಹೋಗ್ತಿದೆಯೇ ಹೊರತು ಯಾವುದೇ ಒಂದು ಭಕ್ತಿ ಮಾರ್ಗದ ಕಡೆ ಅಥವಾ ಒಂದು ಬೆಳಕಿನ ಕಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇಲ್ಲ.
ಈ ಒಂದು ಅಹಂಕಾರ, ಈ ಒಂದು ಅನುಮಾನ, ಈ ಒಂದು ಶರಣಾಗತಿಗೆ ನಾನು ರೆಡಿ ಇಲ್ಲ, ನಿನ್ನ ನಾನು ನಂಬಲ್ಲ ಅಂತ ಎಷ್ಟು ದಿವಸದವರೆಗೂ ಇರ್ತೀರೋ ಅಷ್ಟು ದಿವಸದವರೆಗೂ ಇದೇ ಕತ್ಲೆಯಲ್ಲಿ ಇರ್ತೀರ. ಎಲ್ಲ ಮುಳುಗೋಗಿದೆ. ಸೊ ಇನ್ನು ಉಳ್ದಿರೋದನ್ನಾದರೂ ಉಳಿಸ್ಕೊಳ್ಬೇಕು ಅಂದರೆ ಈ ಅಹಂಕಾರನ ಬಿಟ್ಟು, ಈ ಅನುಮಾನನ ಬಿಟ್ಟು ಭಗವಂತನಿಗೆ ಶರಣಾಗಿ ಭಕ್ತಿ ಮಾರ್ಗದಲ್ಲಿ ಮುನ್ನಡೀರಿ ಅನ್ನುವಂಥದ್ದು ಇದೆ. ಹಂಬಲ್ ಆಗಿ ಇರಿ ಅನ್ನುವಂಥದ್ದು ಇದೆ. ಸೊ ಒಂದು ಮನೆ ಹೋದರೆ ಇನ್ನೊಂದು ಮನೆ ಬರುತ್ತೆ, ಇನ್ನೊಂದು ಮನೆ ಹೋದರೆ ಮತ್ತೊಂದು ಮನೆ ಬರುತ್ತೆ. ಇಡೀ ವಿಶ್ವವೇ ನಿಮ್ಮ ಮನೆ ಅಂತ ಅಂದ್ಕೊಳ್ಳಿ, ಆಯಿತಾ? ಸೊ ಹಾಗಾಗಿ ಸ್ವಲ್ಪ ಪಾಸಿಟಿವ್ ಆಗಿ ಯೋಚನೆ ಮಾಡೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನೀವೆಲ್ಲಿದ್ದೀರೋ ಅಲ್ಲಿ ಖುಷಿಯಾಗಿ ಇರಿ, ಹೊಸತನನ ಹುಡುಕಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಏನೋ ಒಂದು ಡಿಸ್ಟೆನ್ಸಲ್ಲಿ ಇದ್ದಾರೆ, ದೂರದಲ್ಲಿ ಇದ್ದೀನಿ, ಅಷ್ಟು ದೂರ ಇದ್ದಾರೆ ಗುರುಗಳು, ನಮ್ಮ ಮನೆ ಅಷ್ಟಿದೆ, ಅಥವಾ ದೇವಸ್ಥಾನ ಅಷ್ಟು ದೂರ ಇದೆ, ಅಥವಾ ಏನೋ ಒಂದು ನಿಮಗೆ ಬೇಕಾಗಿದ್ದಿದ್ದು ನಿಮ್ಮ ಹತ್ರ ಇಲ್ಲ ಅಂತ ಬೇಜಾರು ಮಾಡ್ಕೊಂಬೇಡಿ. ನಿಮ್ಮ ಗುರುಗಳು ಎಷ್ಟೇ ದೂರದಲ್ಲಿದ್ದರೂ, ಎಷ್ಟೇ ಒಂದು ಕಿಲೋಮೀಟರು ಅಥವಾ ಸಪ್ತಸಾಗರದ ಆಚೆ ಇದ್ದರೂ ಕೂಡ ಅವರು ನಿಮಗೆ ಬೇಕು ಅಂದಾಗ ಅವ್ರು ನಿಮಗೆ ಅವೈಲಬಲ್ ಆಗಿ ಇರ್ತಾರೆ, ನಿಮಗೆ ಸಹಾಯನ ಮಾಡ್ತಾರೆ, ಯಾವಾಗಲೂ ನಿಮಗೆ ಒಂದು ರಕ್ಷಾ ಕವಚವಾಗಿ ಅವರು ಇರ್ತಾರೆ. ಜೊತೆಗೆ ನಿಮ್ಮ ಜೀವನ ಪಯಣದ ಹಾದಿಲಿ ಏನೇನು ಸಮಸ್ಯೆಗಳಿದೆ ಅದೆಲ್ಲವೂ ಕೂಡ ಬಗೆಹರಿಸಿಕೊಡ್ತಾರೆ. ಇದು ಲಾಂಗ್ ರೂಟ್ ಆಯಿತು, ಇಷ್ಟು ದೂರ ಹೋಗೋಕ್ಕಾಗಲ್ಲ, ಶಾರ್ಟ್ಕಟ್ಟಲ್ಲಿ ಹೋಗ್ಬಿಟ್ಟು ಯಶಸ್ಸನ್ನು ನೋಡೋಣ ಅನ್ನೋರಿಗೆ ಯಾವುದೇ ಶಾರ್ಟ್ಕಟ್ ಇಲ್ಲ. ಸೊ ಲಾಂಗ್ ರೂಟ್ ಆದರೂ ಪರವಾಗಿಲ್ಲ, ಸರಿಯಾದ ದಾರಿಲಿ ಹೋಗಿ ನೇರ ನಡೆ ನೇರ ನುಡಿ ನಿಮ್ಮದು ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ನಿಮಗೆ ಯಶಸ್ಸು ಖಂಡಿತವಾಗ್ಲೂ ನಿಮ್ಮ ಗುರುಗಳು ತಂದುಕೊಡ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಎಲ್ಲೇ ಇದ್ದರೂ ಯಾವಾಗ ಬೇಕಿದ್ದರೂ ನಿಮ್ಮ ಗುರುಗಳು ನಿಮಗೆ ಎಲ್ಲ ರೀತಿಯ ಸಹಾಯ ಮಾಡೋದಕ್ಕೆ, ಎಲ್ಲ ರೀತಿಯ ಚಿಕಿತ್ಸೆ ಕೊಡೋದಕ್ಕೆ ಅವರು ರೆಡಿ ಇರ್ತಾರೆ. ಅದು ಗ್ರಹಗತಿಗಳಿಂದ ತೊಂದರೆ ಇರ್ಬೋದು, ಜನಗಳಿಂದ ತೊಂದರೆ ಇರ್ಬೋದು, ಮನೆಯಿಂದ ತೊಂದರೆ ಇರ್ಬೋದು, ಭೂಮಿಯಿಂದ ತೊಂದರೆ ಇರ್ಬೋದು, ನಿಮ್ಮದೇ ಮಾರ್ಗದಲ್ಲಿ ಸ್ವಯಂಕೃತ ಅಪರಾಧಗಳಿರ್ಬೋದು, ನಿಮ್ಮದೇ ಅನುಮಾನಗಳಿರ್ಬೋದು, ನಿಮ್ಮದೇ ಅಹಂಕಾರ ಇರ್ಬೋದು, ಎಂಥದ್ದೇ ಪ್ರಯಾಣದ ಹಾದಿಲಿ ಬರುವಂಥ ಅಥವಾ ಜೀವನ ಸಾಗಿಸೋದ್ರಲ್ಲಿ ಬರುವಂಥ ಸಮಸ್ಯೆಗಳಿರ್ಬೋದು, ಎಲ್ಲದಕ್ಕೂ ಅವರು ಪರಿಹಾರನ ಕೊಡ್ತಾರೆ, ಸಹಾಯನ ಕೂಡ ಮಾಡ್ತಾರೆ. ಜೊತೆಗೆ ಎಲ್ಲದಕ್ಕೂ ಸೊಲ್ಯೂಷನ್, ಎಲ್ಲ ಸಮಸ್ಯೆಗಳ ಮೇಲೂ ಬೆಳಕು ಚೆಲ್ಲಿ ಎಲ್ಲ ಸಮಸ್ಯೆಗಳಿಗೂ ಕೂಡ ಅವರು ಪರಿಹಾರನ ಕೊಟ್ಟಿದ್ದಾರೆ. ಎಲ್ಲ ಪರಿಹಾರನೂ ಎಲ್ಲಿ ಕೊಟ್ಟಿದ್ದಾರೆ ಅಂದರೆ ನಿಮ್ಮ ಕೈಯಲ್ಲೇ ಎಲ್ಲ ಸಮಸ್ಯೆಗಳಿಗೂ ಪರಿಹಾರನ ಕೊಟ್ಟಿದ್ದಾರೆ. ಆ ಪರಿಹಾರದ ಮುಖೇನ ನಿಮ್ಮ ಜೀವನಕ್ಕೆ ಇನ್ನಷ್ಟು ಒಳಿತು ಆಗತ್ತೆ ಮುಂದಿನ ದಿನಗಳಲ್ಲಿ. ನಾನು ನಿನಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ನಾನು ನಿನ್ನನ್ನು ಕಾಪಾಡ್ತೀನಿ, ನಿನ್ನ ಸಮಸ್ಯೆನ ಬಗೆಹರಿಸ್ತೀನಿ ಅಂತ ನಿಮ್ಮ ಗುರುಗಳು ನಿಮಗೆ ಪ್ರಾಮಿಸ್ ಮಾಡ್ತಿದ್ದಾರೆ. ಜೊತೆಗೆ ನಿಮ್ಮಿಂದ ಕೂಡ ಒಂದು ಪ್ರಾಮಿಸನ್ನು ಬಯಸ್ತಾ ಇದ್ದಾರೆ. ಏನು ಅಂದರೆ, ನೀವು ಕೂಡ ನಿಮ್ಮ ಮುಖಾಂತರ ಕೆಲವರಿಗೆ ಸಹಾಯ ಮಾಡಿಸ್ಬೇಕು ಅಂತ ನಿಮ್ಮ ಗುರುಗಳು ನಿರ್ಧಾರ ತಗೊಂಡಿದ್ದಾರೆ. ನಿಮ್ಮ ಗುರುಗಳು ಯಾರಿಗೆ ಸಹಾಯ ಮಾಡಬೇಕು ನೀವು ಅಂತ ಪ್ರೇರಣೆ ಮಾಡ್ತಿದ್ದಾರೋ ಅವರಿಗೆ ನೀವು ನಿಮ್ಮ ಕೈಲಾದ ಸಹಾಯನ ಮಾಡಬೇಕು ಅಂತ ಹೇಳ್ತಿದ್ದಾರೆ. ನಾ ಭೂತೋ ನಾ ಭವಿಷ್ಯತಿ ಅನ್ನುವಂಥ ಮಾತು ಕೇಳ್ತಾ ಇದೆ. ಅದು ಯಾಕೆ ಕೇಳ್ತಿದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಆ ಥರದೊಂದು ಕೇಳ್ತಾ ಇದೆ. ಜೊತೆಗೆ ಮೇ ಬಿ ನಿಮ್ಮಿಂದ ಯಾರಿಗಾದರೂ ಒಂದಷ್ಟು ರಕ್ಷಣೆ ಬೇಕೇನೋ, ರಕ್ಷಾ ಹಾಕ್ಬೇಕೇನೋ ನೀವು, ಅದು ಕೂಡ ಗೊತ್ತಿಲ್ಲ. ಜೊತೆಗೆ ಗುರುಗಳು ಹೇಳ್ತಿದ್ದಾರೆ ಇಲ್ಲಿ ನಿಮಗೆ ಪ್ರೊಟೆಕ್ಷನ್ ಇದೆ, ಚಿಂತೆ ಮಾಡಬೇಡಿ ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. ಟೆಲಿಪತಿಕಲಿ ಗುರುಗಳು ನಿಮ್ಮ ಜೊತೆ ಯಾವಾಗಲೂ ಕನೆಕ್ಷನಲ್ಲಿ ಇರ್ತಾರೆ, ನಿಮ್ಮ ಕೈಗಳಿಗೆ ಆ ಶಕ್ತಿನ ಕೊಡ್ತಾರೆ. ಈ ನೆಗೆಟಿವಿಟಿಯಿಂದ ನಿಮ್ಮನ್ನು ಕಾಪಾಡ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಜೀವನದಲ್ಲೂ ಕೂಡ ಪಾಸಿಟಿವಿಟಿ ಬರೋ ಹಾಗೆ ನಿಮ್ಮ ಗುರುಗಳು ನೋಡ್ಕೊಳ್ತಾರೆ ಅನ್ನುವಂಥದ್ದು ಇದೆ. ಮುಂದಿನ ಹುಣ್ಣಿಮೆಯ ಹೊತ್ತಿಗೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ನೆಗೆಟಿವಿಟಿ ಹೋಗಿ ಪಾಸಿಟಿವಿಟಿ ಬರುತ್ತೆ ಅನ್ನುವಂಥದ್ದು ಇದೆ. ಸರಿಯಾದ ರೀತಿಯಲ್ಲಿ ಔಷಧಿ ಇರಬಹುದು ಅಥವಾ ತಗೊಳ್ಳುವಂಥ ಆಹಾರ ನೀರಿನ ವಿಚಾರದಲ್ಲಿ ಇರಬಹುದು, ಒಂಚೂರು ನೆಗೆಟಿವಿಟಿ ಇದೆ, ಸರಿಯಾಗಿ ಪಾಸಿಟಿವ್ ಆಗಿ ತಗೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಬಾಬಾರ ನಾಮಜಪ, ಗುರುಗಳ ನಾಮಜಪದಿಂದ ನಿಮ್ಮ ಒಂದು ಆರೋಗ್ಯದಲ್ಲಿ ವೃದ್ಧಿ ಆಗತ್ತೆ ಅನ್ನುವಂಥದ್ದು ಇದೆ. ಯಾವಾಗಲೂ ನಗ್ನಗ್ತಾ ಇರೋದಕ್ಕೆ ಪ್ರಯತ್ನನ ಪಡಿ, ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಧ್ಯಾನದ ಮುಖೇನ ನಿಮ್ಮ ಗುರುಗಳನ್ನ, ದೇವ್ರನ್ನ ನಿಮ್ಮಲ್ಲಿ ಹುಡುಕಿ ಅನ್ನುವಂಥದ್ದು ಇದೆ. ಎಲ್ಲೆಲ್ಲೋ ಹುಡುಕೋದು ಬೇಡ, ನಾನು ನಿನ್ನಲ್ಲೇ ಇದ್ದೀನಿ, ಅಲ್ಲೇ ಹುಡುಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಹೊಸ ರೀತಿಲಿ ಒಂದು ಹೋಮ ಹವನ ಮಾಡ್ಕೊಳ್ಳಿ, ಅಥವಾ ಒಂದಷ್ಟು ಬೆಳಕನ್ನು ಚೆಲ್ಲಿ ಕತ್ತಲೆಯಾಗಿರುವಂಥ ಜೀವನದಲ್ಲಿ ಅಥವಾ ಕತ್ತಲೆಯಾಗಿರುವಂಥ ಜಾಗದಲ್ಲಿ ಅಥವಾ ಕತ್ತಲೆಯಾಗಿರುವಂಥ ಮನೆಗಳಲ್ಲಿ, ಮನಗಳಲ್ಲಿ ಬೆಳಕನ್ನು ತಗೊಂಬನ್ನಿ, ಒಂದು ನ್ಯೂ ಬಿಗಿನಿಂಗ್ ಶುರು ಮಾಡಿ ಅನ್ನುವಂಥದ್ದು ಇದೆ. ಹಳೆ ಸಾಲ ಫಸ್ಟ್ ತೀರಿಸಿ ಹೊಸ ಸಾಲ ಮಾಡಕ್ಕೆ ಹೋಗಬೇಡಿ, ಸಾಲ ಎಲ್ಲ ತೀರಲಿ, ಹೊಸ ಹೊಸ ಸಾಲ ಮಾಡಬೇಡಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಯಾರ್ಯಾರೋರ್ನ ಗುರುಗಳು ಅಂತ ನಂಬಿ ಮೋಸ ಹೋಗಬೇಡಿ ಅನ್ನುವಂಥದ್ದು ಕೂಡ ಇದೆ. ವಿಭೂತಿ ಧಾರಣೆ ಮಾಡಿ, ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. 3 ಕಾರ್ಡ್ ಇಡ್ತೀನಿ, ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ನಿಮ್ಗೇನು ಸಂದೇಶ ಇದೆ ನೋಡುವ. ಸೊ ಭಕ್ತಿ ಮಾರ್ಗದಲ್ಲಿ ನಡೀರಿ, ಶ್ರದ್ಧೆ ಇರಲಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಆಸೆನೆಲ್ಲ ಈಡೇರಿಸ್ತೀನಿ ಅಂತ ಕೂಡ ಹೇಳ್ತಿದ್ದಾರೆ. ಮೊದಲನೇದು, ಎರಡನೇದು, ಮೂರನೇದು. ಮೊದಲನೇದು, ಸೊ ಎಸ್, ಜನಗಳಿಂದ ಕಲಿಯೋದು ತುಂಬ ಇದೆ. ಸೊ ದಿನ ಕಲಿತ್ರು ಕೂಡ ಮುಗಿಯೋದಿಲ್ಲ. ಹಾಗಾಗಿ ನಿಮ್ಮ ಅಕ್ಕಪಕ್ಕದವರಿಂದ ಅಥವಾ ನಿಮ್ಮ ಜೀವನದಲ್ಲಿ ಇರೋರು ನಿಮ್ಗೇನು ಪಾಠ ಕಲಿಸ್ತಾ ಇದ್ದಾರೆ ಅದ್ರ ಕಡೆ ಗಮನನ ಕೊಡಿ, ಬಿಟ್ಟು ಹೋಗೋರ ಬಗ್ಗೆ ಚಿಂತೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಎಲ್ಲರಲ್ಲೂ ಭಗವಂತ ಇರ್ತಾನೆ. ಹಾಗಾಗಿ ಇವ್ರ ಮೇಲೂ ಇವ್ರ ಕೀಳು, ಇವ್ರು ಒಳ್ಳೆಯವರು, ಇವ್ರು ಕೆಟ್ಟವರು, ಇವ್ರಿಗೆ ರೆಸ್ಪೆಕ್ಟ್ ಕೊಡ್ತೀನಿ ನಾನು, ಇವ್ರಿಗೆ ರೆಸ್ಪೆಕ್ಟ್ ಕೊಡೋದಿಲ್ಲ. ಸೊ ಇವರು ಮೇಲು ಕೀಳು ಈ ಭಾವನೆನ ಬಿಟ್ಬಿಟ್ಟು ಎಲ್ಲರನ್ನೂ ಸರಿಸಮಾನ ದೃಷ್ಟಿಯಿಂದ ನೋಡಿ ಅಂತ ಹೇಳ್ತಿದ್ದಾರೆ. ಒಳ್ಳೆಯದಾಗಲಿ.
ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ನಿಮ್ಗೇನು ಬೇಕು ಕೇಳಿ ನನ್ನಲ್ಲಿ, ನಾನು ಕೊಡ್ತೀನಿ ನಿಮಗೆ ಅಂತ ಹೇಳ್ತಿದ್ದಾರೆ. ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ನನ್ನ ಭಕ್ತರಿಗೆ ನಾನು ಯಾವಾಗಲೂ ಸಹಾಯ ಮಾಡ್ತೀನಿ, ಜೊತೆಗೆ ರಕ್ಷೆ ಕೂಡ ಕೊಡ್ತೀನಿ. ಅವ್ರನ್ನ ಕೆಳಗೆ ಬೀಳೋದಕ್ಕೆ ಬಿಡೋದಿಲ್ಲ. ಅವ್ರ ಫ್ಯಾಮಿಲಿಗೂ ರಕ್ಷೆ ಇದೆ, ಅವರಿಗೂ ರಕ್ಷೆ ಇದೆ. ಸೊ ಅವರಿಗೆ ನಾನು ಯಾವಾಗಲೂ ಸಹಾಯ ಹಸ್ತ ಚಾಚುತ್ತಾನೆ ಇರ್ತೀನಿ. ನನ್ನ ಅಭಯ ಹಸ್ತ ಅವ್ರ ಮೇಲೆ ಯಾವಾಗಲೂ ರಕ್ಷಾ ಕವಚವಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸ್ಪಿರಿಚುವಲ್ ಟೀಚರ್ ಅನ್ನುವಂಥದ್ದು ಅದ. ಸೊ ಎಲ್ಲರಲ್ಲೂ ಗುರುಗಳು ಇರ್ತಾರೆ. ಸೊ ನಿಮಗೆ ವಿಶೇಷವಾಗಿ ಗುರುಗಳು ಒಂದು ಗುರುವನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ನಿಮ್ಮ ಜೀವನದಲ್ಲಿ ಏನು ಬೇಕೋ ಅದನ್ನು ಕೇಳಿ, ಅವರು ಕೂಡ ನಿಮಗೆ ಕೊಡ್ತಿದ್ದಾರೆ. ನಿಮ್ಮಲ್ಲಿ ಯಾರೋ ಆದಷ್ಟು ಬೇಗ ಗುರುಗಳ ದರ್ಶನ ಕೂಡ ಮಾಡಕ್ಕೆ ಹೋಗ್ತೀರಾ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಜೊತೆಗೆ ನಿಮಗೆ ಗಿಫ್ಟ್ ಬರೋದ್ರಲ್ಲಿ ಇದೆ. ನಿಮ್ಮ ಆಸೆ ಈಡೇರಬಹುದು, ಅಥವಾ ನೀವೇನು ಕೇಳ್ಕೊಂಡಿದ್ರು ಅದಾಗಬಹುದು, ಇಲ್ಲ ದುಡ್ಡು ಬರ್ಬೋದು, ಇಲ್ಲ ಗಿಫ್ಟ್ ಬರಬಹುದು. ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಸೊ ಗುರುಭ್ಯೋ ನಮಃ. ವಾಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಸೊ ಈ ಎಲ್ಲ ರೀಡಿಂಗ್ನ ನಾನು ಗಣೇಶ ಮತ್ತು ವಾಗ್ದೇವಿಯ ಪಾದಾರವಿಂದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. Take care.